ಮನಿ ಮಾರ್ಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಟಾಪಿಕ್ ಏನಂದ್ರೆ, ಒಂದು ಪೆನ್ನಿ ಸ್ಟಾಕ್ ಬಗ್ಗೆ ತಿಳಿಸೋಣ ಅಂತ ಬಂದಿದ್ದೀನಿ. ಪೆನ್ನಿ ಸ್ಟಾಕ್ಗೆ ನಾನು ತುಂಬಾ ಏನು ಇಷ್ಟಪಡೋ ಅಂತ ಸ್ಟಿಲ್ ಏನೋ ಒಂದು ಪ್ರಶ್ನೆ ಕೇಳಿದ್ರು, ಪೆನ್ನಿ ಸ್ಟಾಕ್ ಬೈ ಮಾಡ್ಬೋದಾ, ಪೆನ್ನಿ ಸ್ಟಾಕ್ ಯಾವ್ದಾದ್ರು ಇದೆಯಾ ಹೇಳಿ. ತುಂಬಾ ಒಂದು ಯೂಶಲಿ ಪೆನ್ನಿ ಸ್ಟಾಕಲ್ಲಿ ಏನಾಗುತ್ತೆ, ಇದು ಮಾರ್ಕೆಟ್ ಕ್ಯಾಪಿಟಲ್ ತುಂಬಾ ಲೋ ಇರುತ್ತೆ. ಅದು ಆ್ಯಕ್ಚುಲ್ ಆಗಿ ಡೇಂಜರಸ್ ಇದೆ. ಆ್ಯಕ್ಚುಲ್ ಆಗಿ ನನ್ನ 300 ಕ್ರೋರ್ಸ್ಗಿಂತ ಕೆಳಗಡೆ ಎಲ್ಲ ಇದ್ದರೆ ಇಂಡಸ್ಟ್ರಿ ತುಂಬ ಕಡಿಮೆ, ಇದು ಗ್ರೋತ್ ಎಲ್ಲ ಕಡಿಮೆ ಇರುತ್ತೆ ಅಂತ. ಮೇಲಾಗಿ ಪೆನ್ನಿ ಸ್ಟಾಕ್ ಇನ್ ಆ್ಯಕ್ಚುಲ್ ತುಂಬ ಕಡಿಮೆ ವ್ಯಾಲ್ಯೂದು ತುಂಬ ಕಡಿಮೆ ಸಮಯದಲ್ಲಿ ದೊಡ್ಡ ಒಂದು ರಿಟರ್ನ್ ಕೊಡುತ್ತೆ ಅಂತ. ಸೊ ನೋಡ್ತಿರ್ಬೋದು, ನಮ್ಮ ಮುಂದೆ ಒಂದು ಹರ್ಷದೀಪ್ ಹಾರ್ಟಿಕೋ ಅಂತ ಒಂದು ಕಂಪ್ನಿ ಇದೆ. ಹರ್ಷದೀಪ್ ಇಂಡಿಯಾ ಇವ್ರದ್ದು ಏನಿದೆ, ಮುಖ್ಯವಾಗಿ ಇವರು ನೋಡ್ತಿರ್ಬೋದು ಅಬೌಟ್ ಏನಿದೆ ಇಲ್ಲಿ, design and manufacturing and supply of pots and planters. ಇದು ಶೋ ಪೀಸಸ್. ಇವಾಗ ದೊಡ್ಡ ದೊಡ್ಡ ಒಂದು ರೆಸಾರ್ಟ್ ಹೋಗ್ತೀರಾ, ಅಲ್ಲೆಲ್ಲ ಒಂದು ದೊಡ್ಡ ದೊಡ್ಡ ಪಾಟ್ಸು, ಡಿಸೈನ್ ಡಿಸೈನ್ ವೆರೈಟಿ ಆಗಿ ಪಾಟ್ಸ್ ಇರುತ್ತೆ. ಸೊ ಈ ಥರ ಇವ್ರದ್ದು ಮೇಯ್ನ್ ಹರ್ಷದೀಪ್ ಅವ್ರದ್ದು ಕೆಲಸ ಏನಂದರೆ, ಬೇರೆ ಬೇರೆ ಮೆಟೀರಿಯಲಲ್ಲಿ, ಮೇಯ್ನ್ ಕ್ಲೇ ಅಲ್ಲಿ ಯೂಸ್ ಮಾಡಲ್ಲ, ಕಡಿಮೆ ಇವರು ಕ್ಲೇ ಯೂಸ್ ಮಾಡೋದು. ಸೊ FRP plastic ಇಂಥದ್ದೆಲ್ಲ ಯೂಸ್ ಮಾಡಿ ನೋಡ್ತಾ ಇರ್ಬೋದು. ವೆಬ್ಸೈಟ್ ಸಹಿತ ಇದೆ, harshadeepindia.com. ಇಲ್ಲಿ ಹೇಳೋದು ಅವ್ರ ಕಲೆಕ್ಷನಲ್ಲೇ ನೋಡ್ಬೋದು. ಇಲ್ಯುಮಿನೇಟೆಡ್ ಪ್ಲಾಂಟರ್ಸ್ ಅಂದರೆ ಅದು ಬೆಳಕು ಚೆಲ್ಲುತ್ತೆ. ಸೊ ಒಂದು ಲೈಟಿಂಗ್ ಇದೆಲ್ಲ ನೋಡಲಿಕ್ಕೆ ಒಂಥರ ಖುಷಿ ಆಗ್ಲಿಕ್ಕೆ ಈ ಥರ ಮಾಡ್ತಾರೆ. ಲೈಟ್ ಎಲ್ಲ ಬರೋವಂಥದ್ದು ನೋಡ್ತಿರ್ಬೋದು. ಸೊ ಈ ಥರ ಒಂದು ಪ್ಲಾಂಟ್ಸ್ ಅಥವಾ ಪಾಟ್ಸ್ ಇದು ಮಾಡುವಂಥ company Harshdeep India. So ROE ಎಲ್ಲ ನೋಡ್ತಾ ಇದ್ರೆ ತಲೆ ಕೆಟ್ಟೋಗುತ್ತೆ. 13,000% ಇದೆ, ವೆರಿ ಹ್ಯೂಜ್. ಒಂದು 5 ಇಯರ್ಸ್ ಇನ್ನೂ ಇದಾಗಿಲ್ಲ, ಯಾಕಂದ್ರೆ ರೀಸೆಂಟ್ ಆಗಿ ಒಂದು ಇದಾಗಿರೋ ಕಂಪ್ನಿ. ಸೊ ನೋಡ್ತಾ ಇರ್ಬೋದು, ಫೆಬ್ರವರಿಲಿ ಒಂದು ಲಿಸ್ಟ್ ಆಗಿದ್ದು 66 ರುಪೀಸಿಗೆ ಲಿಸ್ಟ್ ಆಗಿತ್ತು. ಇವತ್ತು ಪ್ರೆಸೆಂಟ್ ಕೇಸ್ ಲಿಸ್ಟಿಂಗಿಂತ ಕೆಳಗಡೆ ಇದೆ. ಇಲ್ಲಿ ಒಂದು ನೋಡ್ತಾ ಇರ್ಬೋದು, ಒಂದು ಅಪ್ ಟ್ರೆಂಡ್ ತಗೊಂಟು 70ಗೆ, ಸ್ಟಿಲ್ ಅಗೇನ್ ಬ್ಯಾಕ್ ಟು 159 ಬಂದಿದೆ ಈಗ. ಸೊ PE ಸಹಿತ ನೋಡ್ತಾ ಇದ್ರೆ ತಲೆ ಕೆಡುತ್ತೆ. ನೋಡ್ತಾ ಇರ್ಬೋದು, ಇಂಡಸ್ಟ್ರಿ PE ಇದು ಮಿಸ್ಲೇನಿಯಸ್ ಕ್ಯಾಟಗರಿ ಬರೋದ್ರಿಂದ ಸೊ ಒಂದು ಎಕ್ಸಾಕ್ಟ್ PE ಅಂತ ಕಂಡುಹಿಡಿಯೋಕ್ಕಾಗಲ್ಲ ಈ ಥರ ಒಂದು ಸ್ಟಾಕ್ಸ್ಗಳಲ್ಲಿ. ಸೊ ಇಂಡಸ್ಟ್ರಿ PE compare ಮಾಡಿದ್ರೆ ಇದು 14.6 ಇಂದ ಅಂಡರ್ ವ್ಯಾಲ್ಯೂ ಇದೆ ಆ್ಯಕ್ಚುಲ್ ಆಗಿ. ಸೊ ಒಂದು ಅಂಡರ್ ವ್ಯಾಲ್ಯೂ ಇದೆ ಅಂದರೆ ಎರಡು ರೀಸನ್ ಇರುತ್ತೆ. ಒಂದು ಜನರಿಗೆ ಬೈಯಿಂಗ್ ಇಂಟ್ರೆಸ್ಟ್ ಇರಲ್ಲ ಇದ್ರ ಮೇಲೆ, ಅಥವಾ ಒಂದು ಇನ್ನೂ ಒಂದು ಗ್ರೋತ್ ಆಗೋಕ್ಕೆ ಸಾಧ್ಯತೆ ಇದೆ ಅಂತ. ಸೊ ಎರಡೂ ಇರ್ಬೋದು. ಸೊ ಈ ಥರ ಒಂದು ಸ್ಟಾಕ್ಸ್ ಖರೀದಿ ಮಾಡಬೇಕಾದ್ರೆ ತುಂಬ ಎಚ್ಚರ ಇರಬೇಕು. ಸೊ ತುಂಬ ಒಂದು ನೋಡಿಕೊಂಡು ಕಡಿಮೆ ಅಮೌಂಟ್ ಹಾಕಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಬೇಕು ಅಂತ. ಒಂದು ಇವಾಗ ವಾಲ್ಯೂಮ್ಸ್ ಎಲ್ಲ ನೋಡಿದ್ರೆ ತುಂಬ ಕಮ್ಮಿ ಇರ್ಬೋದು ಇದ್ರದ್ದು. ನಾನು ಇದನ್ನ ತಗೊಂಡಿಲ್ಲ, ಯಾವುದು ನಮ್ಮ ಬ್ರೋಕರ್ ಸೈಟ್ಗಳು ಯಾವುದು ತಗೊಂಡಿಲ್ಲ. ಸೊ ವಾಲ್ಯೂಮ್ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಒಂದು ಡೈಲಿ ಒಂದು 2 ಲಕ್ಷ ಮಿನಿಮಮ್ ಮೀನ್ಸ್ ಆಗ್ತಾ ಇದ್ರೆ ನಮ್ಮ ಬೈ ಆಗಿರೋ ಸ್ಟಾಕ್ಸ್ ಈಸಿಯಾಗಿ ಸೆಲ್ ಆಗುತ್ತೆ. ಇವನ್ ಸಣ್ಣ ಪುಟ್ಟ ಅಮೌಂಟಲ್ಲಿದೆ ಅಂದರೆ ಬೈಸೆಲ್ ತುಂಬ ಕಷ್ಟ ಆಗ್ಬೋದು. ಸೊ ಹಾಗಾಗಿ ಒಂದು ಈ ಥರ ಪೆನ್ನಿ ಸ್ಟಾಕ್ಸ್ಗಳು ನೋಡುವಾಗ ವಾಲ್ಯೂಮ್ ತುಂಬ ಗಮನಿಸ್ಬೇಕಾಗತ್ತೆ. ಆದರೂ ಸಣ್ಣ ಕ್ವಾಂಟಿಟಿ ಎಲ್ಲ ಬೈ ಮಾಡಬೇಕಾದ್ರೆ it's a good ಅನ್ಸುತ್ತೆ ಈ ಥರ ಒಂದು ಪೆನ್ನಿ ಸ್ಟಾಕ್ಸ್ಗಳು ಬೈ ಮಾಡ್ತಾ. ರಿಸಲ್ಟ್ಸ್ ಆಯ್ತಾ ನೋಡ್ತಾ ಇದ್ರೆ, ಕ್ವಾರ್ಟರ್ಲಿ ರಿಸಲ್ಟ್ ನೋಡ್ತಾ ಇದ್ದೆ. ಪ್ರೀವಿಯಸ್ ಇಲ್ಲಿ ಯಾಕೆ ಬಂದಿಲ್ಲ ಅಂತ ಗೊತ್ತಿಲ್ಲ. ಒಂದು ಡಿಸೆಂಬರ್ ಒಂದು ರಿಸಲ್ಟ್ ಬರಬೇಕಿತ್ತು, ಇಲ್ಲಿ ಕಾಣಿಸ್ತಿಲ್ಲ. ಸ್ಟಿಲ್ ಮಾರ್ಚ್ ಕ್ಲೋಸಿಂಗ್ ರಿಸಲ್ಟ್ ಬಂದ್ಬಿಟ್ಟು ಒಂದು 19.5 ಇದೆ. ಅದಕ್ಕಿಂತ ವೆರಿ ಗುಡ್ ಅಬ್ಸರ್ವೇಷನ್ ನಾನು ಕಾಣ್ತಾ ಇದ್ದಿದ್ದು ಇಲ್ಲಿ ಒಂದು ಮೇಜರ್ ಒಂದು ಕಂಡೆ ನಾನು. ಕೆಪಾಸಿಟಿ ಎಕ್ಸ್ಪಾನ್ಷನ್ ಎಲ್ಲ ನೋಡ್ತಾ ಇದ್ದಾರೆ, ಅಸೆಟ್ ಎಲ್ಲ ವ್ಯಾಲ್ಯೂ ಎಲ್ಲ ಜಾಸ್ತಿ ಆಗಿದೆ. ಸೊ ಇಲ್ಲಿ ತೋರಿಸದೇ ಇರ್ಬೋದು ಇಲ್ಲಿ, ಬಟ್ ಇಲ್ಲ ಆಗುತ್ತೆ ಅಂದರೆ ಒಂದು ಅಸೆಟ್ಸ್ ಜಾಸ್ತಿ ಆಗಿರೋದು ಏನೋ ಒಂದು ಎಕ್ಸ್ಪ್ಯಾಂಡ್ ಆಗ್ತಿದೆಯೋ ಏನೋ ಆಗ್ತಿದೆಯೋ ಗೊತ್ತಿಲ್ಲ. ಇನ್ವೆಂಟರೀಸ್ ಎಲ್ಲ ಮೇಲೆ ದುಡ್ಡು ಹಾಕಿದ್ದಾರೆ ಇವರು. ಸೊ ಈ ಥರ ಒಂದು ಸ್ವಲ್ಪ ಏನೋ ತೋರಿಸ್ತಾ ಇದ್ದಾರೆ ಅಂದರೆ, ಸೊ ಇನ್ ಕೇಸ್ ಏನಾದ್ರು ಗ್ರೋತ್ ಆಗ್ಬಿಟ್ರೆ ಸಡನ್ ಆಗಿ ಗ್ರೋತ್ ಆಗ್ಬಿಡುತ್ತೆ. ಇಲ್ಲಿ ಲಯಬಿಲಿಟೀಸ್ ಬೇರೆ ಇದೆ ಆ್ಯಕ್ಚುಲ್ ಆಗಿ. ಸೊ ಒಂದು 45 ಕ್ರೋರ್ಸ್ ಅಷ್ಟು ಲಯಬಿಲಿಟೀಸ್ ಇದೆ. ಸ್ವಲ್ಪ ನೋಡ್ಬೇಕಾಗತ್ತೆ. ಇನ್ವೆಸ್ಟರ್ಸ್ ಎಲ್ಲ ನೋಡ್ತಾ ಇದ್ರೆ ಅವ್ರದೇ ಪ್ರಮೋಟರ್ಸ್ ಒಂದು 72% ಇರೋದ್ರಿಂದ ಒಂದು ರೀತಿ ಓಕೆ ಅನ್ಸುತ್ತೆ. ಸ್ಟಿಲ್ ದೊಡ್ಡ ಮಟ್ಟದ್ದು ಯಾವುದೇ ಇದಾಗಬೇಡಿ. DIS ಅಲ್ಲಿ ಒಂದು ಯಾರು ಹಾಕಿದ್ದಾರೆ ಅಂದರೆ ದೊಡ್ಡ ಏನೋ ಫಂಡ್ ಅಲ್ಲ ಇವರು, ಕಾಗ್ನಿಸೆಂಟ್ ಕ್ಯಾಪಿಟಲ್ ಇದು. ಸ್ಟಿಲ್ ನೋಡ್ಬೇಕಾಗತ್ತೆ ಈ ಥರದ್ದು. ಇವರೆಲ್ಲ ಅಷ್ಟೇನು ವೆಂಚರ್ ಕ್ಯಾಪಿಟಲಿಸ್ಟ್ ಅಷ್ಟೇನು ತಲೆ ಕೆಡಿಸ್ಕೊಬಾರ್ದು. ಇಲ್ಲಿ ಯಾರೋ ಪಬ್ಲಿಕಲ್ಲಿ ಯಾರು ಇಲ್ಲ ಅಂಥವ್ರು ಏನಿಲ್ಲ. ನಂಬರ್ ಆಫ್ ಶೇರ್ ಹೋಲ್ಡರ್ಸ್ ನೋಡ್ಬೋದು, ಒಂದು 656 ಮೆಂಬರ್ಸ್ ಅಷ್ಟೇ ಇದ್ದಾರೆ. ಸೊ ಮೇನ್ ಆಗಿ ಒಂದು ಈ ಥರ ಕಂಪ್ನಿ ಶಾರ್ಟ್ ಟರ್ಮ್ಗೆ ಅಂತ ನೋಡಿ ಒಂದು short quantities more than 10,000 ಎಲ್ಲ ಬೈ ಮಾಡಿದ್ರೆ it's a even 5,000 dangerous ಅನ್ಸುತ್ತೆ. ವಾಲ್ಯೂಮ್ ನೋಡ್ಕೊಳ್ಳಿ, volume good number of volumes trade ಆಗ್ತಾ ಇದೆ ಅಂದರೆ ಬೈಸಲ್ ಮಾಡ್ಕೊಬೋದು. ಸ್ಟಿಲ್ ಈ ಥರ ಒಂದು ಪೆನ್ನಿ ಸ್ಟಾಕ್ ನೋಡುವಾಗ ನಾನು ಮಾರ್ಕೆಟ್ ಕ್ಯಾಪಿಟಲ್ ಕಮ್ಮಿ ಇರೋದ್ರಿಂದ ವೆರಿ ಡೇಂಜರ್ ಅಂತ ಅನ್ಸುತ್ತೆ. ಸ್ಟಿಲ್ ಪೆನ್ನಿ ಸ್ಟಾಕ್ ತುಂಬ ಲೈಕ್ ಮಾಡೋರು. ಬೇಸಿಕಲಿ ನಾನು ಇನ್ನೊಂದು ಅಬ್ಸರ್ವೇಷನ್ ಹೇಳಬೇಕಾಗಿತ್ತು. ಸೊ ಇಲ್ಲೆಲ್ಲ ಸೆಲ್ಸ್ ಮೀನ್ಸ್ ಲಿಸ್ಟ್ ಆದಾಗಿಂದ ಒಂದು ನೋಡ್ಬೋದು, ಲಿಸ್ಟ್ ಆಗಿದ್ದವಾಗ ಫೆಬ್ರವರಿ ಟೈಮಲ್ಲಿ ಏನೋ ಅಂತಿದ್ನಲ್ಲ, ಸೊ ಗ್ರೋತ್ ಬಂದು ಇಲ್ಲೇ ಸೊ ಮಾರ್ಚಿಂದ ಒಂದು ಫಾಲ್ ಆಗಿ ಮತ್ತೆ ಒಂದು ಇಲ್ಲೆಲ್ಲ ಮಾರ್ಚ್ 47 ಇಂದ ಅಪ್ ಹೋಗಿ ಒಂದು 70 ಹತ್ರ ಹತ್ರ ಹೋಗಿ ಡೌನ್ ಆಗಿರೋಂಥದ್ದು. ಸೊ ನೋಡ್ಕೊಬೇಕಾಗುತ್ತೆ ಎಷ್ಟು ಡೌನ್ ಆಗುತ್ತೆ ಅಂತ. ಇಲ್ಲಿ ಹೇಳ್ದಂಗೆ RS below 0 ಬಂದಿರೋದ್ರಿಂದ ರಿಲೇಟಿವ್ ಸ್ಟ್ರೆಂತ್ ನಿಮ್ಮ ಒಂದು ಆ್ಯಪಲ್ಲಿ ಇಲ್ಲದೆ ಇರ್ಬೋದು. ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ನೋಡೋಣ, RSI. RSI ಒಂದು ಇವಾಗ 40 ಹತ್ರ ಹತ್ರ ಇದೆ, ಡೌನ್ ಅಂತೂ ಆಗ್ತಾ ಇದೆ. ಅಬೌವ್ 50 ಎಲ್ಲ ಬಂದರೆ ಮತ್ತೆ ಒಂದು ಶಾರ್ಟ್ ಟರ್ಮಿಗೆ ಬೈ ಮಾಡಿ ಅಲ್ಲಿಂದ ಒಂದು ಸೆಲ್ ಮಾಡ್ಬೋದು. ಸೊ ಶಾರ್ಟ್ ಟರ್ಮಲ್ಲಿ ಒಂದು 5 ರುಪೀಸ್ 10 ರುಪೀಸ್ ಬಂದರೂ ಸಹಿತ ಒಂದು ಗುಡ್ ರಿಟರ್ನ್. ಸೊ ಈ ಥರ ಒಂದು ಪೆನಿ ಸ್ಟಾಕ್ಸ್ಗಳು ಖರೀದಿ ಮಾಡಿ ಯಾವಾಗಲೇ ಕೊಟ್ಬಿಡೋದು ಒಳ್ಳೆಯದು. ತುಂಬ ಲಾಂಗ್ ಟರ್ಮ್ಗೆ ಅಂತ ಈ ಥರದ್ದು ಇಟ್ಕೊಳಕ್ಕೆ ಹೋಗ್ಬೇಡಿ. ಯೂಶಲಿ ಏನು ಮಾಡ್ತಾರೆ ಅಂದರೆ ಒಂದು ಸಣ್ಣ ಪುಟ್ಟ ಬ್ರೋಕರ್ಸ್ ಇರ್ಬೋದು, ಯಾರೇ ಇರ್ಬೋದು, ಅಥವಾ ಒಂದು ಬಿಸ್ನೆಸ್ ಮ್ಯಾನ್ಗಳು ದೊಡ್ಡ ಕ್ವಾಂಟಿಟಿ ತೊಗೊಳ್ತಾರೆ, profit ಬುಕ್ ಮಾಡ್ತಾರೆ. ಎಷ್ಟು profit ಆಗಿದೆಯೋ ಪ್ರಿನ್ಸಿಪಲ್ ನಾವು ಇನ್ವೆಸ್ಟ್ ಮಾಡಿದೀವೋ, ಇವಾಗ 10,000 ಆಗಿದ್ದು 15,000 ಆಯಿತು ಅಂತ ಇಟ್ಕೊಳ್ಳೋಣ, 5,000ದ್ದು ಸೆಲ್ ಮಾಡಿಬಿಡ್ತಾರೆ, ಮತ್ತೆ 10,000 ರಿಟೈನ್ ಮಾಡ್ತಾರೆ. ಸೊ ಆ ಥರ ನೀವು ಮಾಡಿದಾಗ ನಿಮ್ಮ ಹೂಡಿಕೆ ಮಾಡಿದ ಅಮೌಂಟ್ ಏನಿದೆ ಅದು ತುಂಬ loss ಆಗಲಿಕ್ಕೆ ಸಾಧ್ಯ ಇರಲ್ಲ. ಸೊ ಆದಷ್ಟು ಸ್ಕ್ಯಾಲ್ಪಿಂಗ್ ಅಂತದ್ದು ಮಾಡಬೇಕಾಗುತ್ತೆ, profit ಬುಕ್ಕಿಂಗ್ ಅವಾಗವಾಗ ಇಂಥ ಕಂಪ್ನಿಗಳಲ್ಲಿ ಮಾಡಬೇಕಾಗುತ್ತೆ. ಬೇಸಿಕಲಿ ಒಂದು ದೊಡ್ಡ ಒಂದು ಒಳ್ಳೆ ಕಂಪ್ನಿ ಆಗಿದ್ದರೆ, ಇವನ್ ಜಸ್ಟ್ ಎಕ್ಸಾಂಪಲ್ ಮಲ್ಟಿ ಕ್ಯಾಪ್ ಒಂದು nifty 50 ಟಾಪ್ 50ಲಿದೆ, 10,000 ಹೂಡಿಕೆ ಮಾಡಿದ್ದೀರಾ, 10,000ದ್ದು 15,000 ಆಗ್ತಿದೆ, ಒಂದು 2,500 ಅಷ್ಟು ಸೇಲ್ ಮಾಡಿಬಿಡಿ, 2,500 ಮತ್ತೆ ಮುಂದಕ್ಕೆ ಹಾಕಿ, ಮೀನ್ಸ್ ಯಾವಾಗ ಮತ್ತಷ್ಟು ಲಾಭ ಆಗೋ ಸಾಧ್ಯತೆ ಇರುತ್ತೆ. ಸೊ ಹೀಗೆ ಒಂದು ತಿರ್ಗಾ 2,500 ಇರೋದು ಎಕ್ಸ್ಟ್ರಾ ಅಡಿಷ್ನಲ್ ಒಂದು 3,000 ಆಗಿರುತ್ತೆ, ಆ 3,000 ಸೆಲ್ ಮಾಡಿ, ಹೀಗೆ ಒಂದು ಚೂರು ಚೂರೇ ಸೆಲ್ ಮಾಡುವಂಥದ್ದು. ಅಮೌಂಟ್ ಒಂದು ಬಿಲ್ಡ್ ಆಗಬೇಕು, ವಾಲ್ಯೂಮ್ಸ್ ಬಿಲ್ಡ್ ಆಗಬೇಕು, ಅದ್ರ ಮೇಲೆ ಇನ್ವೆಸ್ಟ್ ಮಾಡಿ. ಇಲ್ಲಾಂದರೆ ಒಂದು ಬೇರೆ ಕಂಪ್ನಿ ತಗೊಳ್ಳಿ. ಒಂದು ಪೋರ್ಟ್ಫೋಲಿಯೋನ ಚೆನ್ನಾಗಿ ಮೇಂಟೈನ್ ಮಾಡಿದಷ್ಟು ತುಂಬ ಒಳ್ಳೇದಾಗುತ್ತೆ. ಇಲ್ಲಾಂದರೆ ನೀವು 10,000 ಹಾಕಿದ್ದು 10,000ಗೆ ಇರುತ್ತೆ ಕೊನೆ ತನಕ, ವೃದ್ಧಿ ಅಂತೂ ಆಗಲ್ಲ. ಸೊ ವೃದ್ಧಿ ಆಗ್ಬೇಕಂದ್ರೆ ರೊಟೇಷನ್ ಆಗಬೇಕು. ನಾನು ಬೇಸಿಕಲಿ ಅದೇ ಹೇಳೋದು, ಒಂದು ಮಲಯಾಳಿ ಮತ್ತೆ ಒಂದು ಮಾರ್ವಾಡಿಗಳದ್ದು ಕಾನ್ಸೆಪ್ಟ್ ಏನಂದ್ರೆ ರೊಟೇಷನ್ ಆಗ್ತಾ ಇರಬೇಕು ಮನಿನ. ನೀವು ಹಾಗೆ ಬಿಟ್ಬಿಟ್ರೆ 10% ಪ್ಲಸ್ ಹೋಗುತ್ತೆ, ತಿರ್ಗಾ -7% ಬರುತ್ತೆ, ಮತ್ತೆ -3% ಆಗುತ್ತೆ, ಝೀರೋ ಆಗ್ಬಿಡುತ್ತೆ ಕೊನೆಗೆ. ಅದೇನು ಅಪ್ ಆ್ಯಂಡ್ ಡೌನ್ ಆಗ್ತಾನೆ ಇರುತ್ತೆ ಕೊನೆ ತನಕ. ಸೊ ಇಲ್ಲೆಲ್ಲ ಬೈ F&O ಬಂದಾಗ ಏನು ಮಾಡಿರ್ತಾರೆ ಅಂದರೆ ಇವರೆಲ್ಲ ಒಂದು 60, ಇಲ್ಲಿ 69 ಏನೋ ಲಿಸ್ಟ್ ಆಗಿದೆ ಆ್ಯಕ್ಚುಲಿ 66ಗೆ. ಇಮಿಡಿಯೇಟ್ ಆಗಿ ಅವತ್ತು ಸೆಲ್ ಮಾಡಿರ್ತಾರೆ. ಸೊ ಸೆಲ್ ಪ್ರೆಷರ್ ಇದು ಯಾರು ಮಾಡಿರ್ತಾರೆ ಅಂದರೆ ದೊಡ್ಡ ಇನ್ಸ್ಟಿಟ್ಯೂಟ್ ಅವ್ರು ಯಾರೋ ಹಾಕೊಂಡಿರ್ತಾರೆ, ಅವ್ರು ಸೆಲ್ ಮಾಡ್ತಾರೆ. ಆಮೇಲೆ ಕೊನೆ ಕೊನೆಗೆ ನಿಧಾನಕ್ಕೆ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಅಂತ ಡೌನ್ ಆಗ್ತಾ ಬರುತ್ತೆ. ಸೊ ಇಲ್ಲಿ ಝೀರೋ, ಕಂಪ್ಲೀಟ್ ಝೀರೋ ಹತ್ತತ್ರ ಆಯ್ತು ಇಲ್ಲಿ. ಸೊ ಇಲ್ಲೂ ಅಷ್ಟೇ ನೋಡಿ, ಆಲ್ಮೋಸ್ಟ್ ಝೀರೋ ಆಗ್ತಾ ಇತ್ತು, ಮತ್ತೆ ಒಂದು ಮೊನ್ನೆ ಏನೋ ಮಾರ್ಕೆಟಿಂದ ಪ್ಲಸ್ ಆಗಿರ್ಬೋದು. ಸೊ ಇದು ಝೀರೋ ಆಗೋ ತನಕ ಕಾಯ್ಬೇಕು ಚೂರು. ಅದು ಝೀರೋ ಆಗ್ತಿದ್ದಂಗೆ ಮತ್ತೆ ಅದು ಅಥವಾ ಝೀರೋ ಇಂದ ರಿವರ್ಸ್ ಆಗಿ ಪ್ಲಸ್ ಹೋಗ್ಬೇಕು. ಕಂಪ್ಲೀಟ್ ಝೀರೋ ಇದು ತಿರ್ಗಾ ಅಗೇನ್ ಮೈನಸ್ ಹೋಗ್ಬಿಟ್ರೆ ಕಷ್ಟ ಆಗುತ್ತೆ. ಇಲ್ಲೆಲ್ಲ ಮೈನಸ್ ಲೆಕ್ಕದಲ್ಲಿತ್ತು ಆ್ಯಕ್ಚುಲಿ. ಇದು ಕರೆಕ್ಟ್ ಇನಿಷಿಯಲ್ ಅಲ್ಲಿ ಕರೆಕ್ಟ್ ಇರಲ್ಲ ಇದು RSI ಎಲ್ಲ, ಯಾಕಂದ್ರೆ ಪ್ರೀವಿಯಸ್ ಡೇಟಾ ಏನು ಇರಲ್ಲ. ಒಂದು ಎಷ್ಟು 29 7 ಡೇಸು ಅಥವಾ 26 ಡೇಸ್ದೆಲ್ಲ ಇರ್ಬೇಕು ಡೇಟಾ. ಮೂವಿಂಗ್ ಆವ್ರೇಜ್ ಡೇಟಾ ಇರಲ್ಲ, ಇಶ್ಯೂಸ್ಗಳೆಲ್ಲ ಇರ್ತವೆ ಸ್ಟಾರ್ಟಿಂಗ್ ಡೇಸಲ್ಲಿ. ಸೊ ಒಂದು ಸರ್ಟನ್ ಡೇಸ್ ಆದಮೇಲೆ ಪ್ರೀವಿಯಸ್ 26 ಡೇಸ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ, ಆ ಮೂವಿಂಗ್ ಆವ್ರೇಜ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿ, ಅದ್ರ ರಿಲೇಟೆಡ್ MACD ಇರ್ಬೋದು ಅಥವಾ RSI ಇರ್ಬೋದು, ಈ ಥರ ಒಂದು ಎಲ್ಲ ಒಂದು ಪ್ಲಾಟ್ ಮಾಡ್ತಾ ಹೋಗುವಂಥದ್ದು. ಸೊ ಹಾಗಾಗಿ ಒಂದು ನೆಗೆಟಿವ್ ಟ್ರೆಂಡ್ ಇರೋದ್ರಿಂದ ಈ ಸದ್ಯಕ್ಕೆ ಒಂದು ಇಲ್ಲಿ ಪಾಸಿಟಿವ್ ಕೊಟ್ಟಿದ್ರು ಸಹಿತ ಒಂದು 45 ಅಟ್ಲೀಸ್ಟ್ 50 ಆದರೂ ಬಂದರೆ ಒಳ್ಳೆಯದು. 50 ಹತ್ರ ಹತ್ರ ಬಂದಾಗ ಬೈ ಮಾಡಿ. ನೋಡಿ, ಇಲ್ಲಿ ಹತ್ರ ಹತ್ರ 50 ಬಂದಿತ್ತು, ಇಮಿಡಿಯೇಟ್ ಒಂದು ಜಂಪ್ ತಗೊಂತು. ಆಲ್ಮೋಸ್ಟ್ 50 ಅಲ್ಲ ಇದು, ಇಲ್ಲಿ 40ಗೆ ಬಂದಿದೆ ಆ್ಯಕ್ಚುಲ್ ಆಗಿ. 40 is also okay ಒಂದು ಲೆವೆಲ್ಗೆ, ಬಟ್ ಮತ್ತೆ ಏನಾದರೂ 40ಯಿಂದ ಡೌನ್ ಬಂತು ಅಂದರೆ ಆವ್ರೇಜ್ ಮಾಡೋದೆಲ್ಲ ತಲೆನೋವು ಜಾಸ್ತಿ. ಹಾಗಾಗಿ ಒಂದು 45 ಆದರೂ ಬಂದರೆ ಒಳ್ಳೇದಂತ. ಸೊ ಅಲ್ಲಿಂದ ಬೈ ಮಾಡಿದ್ರೆ ಒಂದು ತುಂಬ ಒಂದು ಚೇಂಜಸ್ ಸಿಗುತ್ತೆ ನಿಮಗೆ. ಇದು ಆಲ್ಮೋಸ್ಟ್ ರಿಸಲ್ಟ್ಗಳೆಲ್ಲ ಚೆನ್ನಾಗಿರೋದ್ರಿಂದ ಕಡಿಮೆ ಅಮೌಂಟ್ಗೆ ಇನ್ವೆಸ್ಟ್ ಮಾಡ್ಬೋದು. ಇದು ರೆಕಮೆಂಡೇಶನ್ ಅಂತಲ್ಲ, ಇದು ಸಹಿತ ಒಂದು ನೀವು ನೋಡ್ಬೋದು ಅಂತ ಹೇಳಲಿಕ್ಕೆ ಈ ವಿಡಿಯೋ ಮಾಡಿರುವಂಥದ್ದು. ಸೊ ಈ ಥರ ಒಂದು ಮತ್ತಷ್ಟು ವಿಡಿಯೋಸ್ಗಳು ಮತ್ತೆ ಮತ್ತೆ ಬರ್ತಾ ಇರುತ್ತೆ. ಅಲ್ಲಿ ತನಕ ಈ ಚಾನಲ್ನ ನೋಡ್ತಾ ಇರಿ. ಬೇಸಿಕ್ಕಾಗಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಅಲರ್ಟ್ಗೋಸ್ಕರ ಆದರೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವು ಪರಿಹಾರ ಮಾರ್ಗ ಫೇಸ್ಬುಕ್ ಚಾನಲ್ ಇರ್ಬೋದು ಅಥವಾ ಒಂದು ಮನಿ ಮಾರ್ಗ ಈ ಯೂಟ್ಯೂಬ್ ಚಾನಲ್ ಇರ್ಬೋದು. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮ್ಗೆ ಅಲರ್ಟ್ಗಳೆಲ್ಲ ಬರುತ್ತೆ, ಹೊಸ ಹೊಸ ವಿಡಿಯೋ ಮಾಹಿತಿ ಎಲ್ಲ ಸಿಗ್ತಿರುತ್ತೆ. ಇಮಿಡಿಯೇಟ್ ನಿಮಗೆ ಮಾರ್ಕೆಟಲ್ಲಿ ಏನಾದರೂ ಒಂದು ಮೇಜರ್ ಏನಾದರೂ ಚೇಂಜಸ್ ಕಾಣಿಸ್ತು ಅಥವಾ ಒಂದು ಇಂಪಾರ್ಟೆಂಟ್ ಏನಾದರೂ ಬೈದು ಆಪರ್ಚುನಿಟಿ ಸಿಕ್ತು ಅಂದರೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಒಂದು ಚಾನಲ್ನ ನೋಡ್ತಾ ಇರಿ ಮತ್ತು ನಿಮ್ಮ ಫ್ರೆಂಡ್ಸ್ನು ಸಹಿತ ಇದ್ರ ಬಗ್ಗೆ ತಿಳಿಸಿ. ಯಾಕಂದರೆ ಅವರು ಸಹಿತ ನಿಮ್ಮ ಫ್ರೆಂಡ್ಸು, ಅವರು ಸಹ ಒಂದು ಇನ್ವೆಸ್ಟ್ಮೆಂಟ್ ಇರ್ಬೋದು, ಅವ್ರದ್ದು ಗ್ರೋತ್ ಇರ್ಬೋದು, ಅದೆಲ್ಲ ನೀವು ಸಹಾಯ ಮಾಡ್ಬೋದು ಅವ್ರಿಗೆ. ಅಲ್ಲಿ ತನಕ ಮತ್ತೆ ಕಾಯ್ತಾ ಇರೋಣ. ಮುಂದಿನ ವಿಡಿಯೋದೊಂದಿಗೆ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದಗಳು.